15 ಕೋಟಿ 50 ಲಕ್ಷ ರೂಪಾಯಿಗ ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆ ಮತ್ತು ಗುದ್ಲಿ ಪೂಜೆನ ಮಾಡಿದ್ದೀವಿ. ಸುಮಾರೊಂದು 8 ಕೋಟಿ ರೂಪಾಯಿಯಷ್ಟು ಕೆರೆ ಅಭಿವೃದ್ಧಿ ಪ್ರಾಧಿಕಾರದ ಹತ್ರ ಇದೆ, STR ಅವ್ರ ಹತ್ರ.
ನಮ್ಮ ಹೊಸಕೋಟೆ ಕಲ್ಪನೆಯಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು ಸಮಗ್ರ ನಗರದ ಅಭಿವೃದ್ಧಿಗೆ ಪಣ ತೊಟ್ಟಂತೆ ಕಾಣ್ತಾ ಇದೆ. ಕಾರಣ ರಸ್ತೆ ಇರ್ಬೋದು, ಚರಂಡಿ, ಹಾಗೇನೆ ಜನರ ವಾಕಿಂಗ್ ಟ್ರ್ಯಾಕ್, ಕೆರೆ ಕಟ್ಟೆ ಅಭಿವೃದ್ಧಿಗೆ ಸುಮಾರು ಇವತ್ತು 15 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ನಡೆಸಿದ್ದಾರೆ. ಹಾಗೇನೆ ದೇಶದಲ್ಲೇ ಮೊಟ್ಟ ಮೊದಲ ಮಹಿಳೆಯರ ಸುಸಜ್ಜಿತ ಶೌಚಾಲಯಕ್ಕೆ ಚಾಲನೆ ಕೊಟ್ಟಿರೋದು, ಅದನ್ನ ಕಂಟೈನರ್ ಶೌಚಾಲಯ ಅಂತೇಳಿ ಹೇಳಲಾಗ್ತಾ ಇದ್ದು, ಸಕಲ ಸೌಲಭ್ಯಗಳನ್ನು ಹೊಂದಿರತಕ್ಕಂತಹ ಈ ಶೌಚಾಲಯ ದೇಶದಲ್ಲೇ ರಾಜ್ಯದಲ್ಲೇ ಮೊಟ್ಟ ಮೊದಲನೇದಾಗಿ ಹೊಸಕೋಟೆಯಲ್ಲಿ ಅಸ್ತಿತ್ವಕ್ಕೆ ಅಂದ್ರೆ ಬಳಕೆಗೆ ಬರ್ತಾ ಇರೋದು ಶುಭ ಸೂಚಕ.
ಭಾರತವನ್ನು ಸಾರ್ವಭೌಮ ಮತ್ತು
ಇವತ್ತು ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ಸುಮಾರೊಂದು 15 ಕೋಟಿ 50 ಲಕ್ಷ ರೂಪಾಯಿಗ ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆ ಮತ್ತು ಗುದ್ಲಿ ಪೂಜೆನ ಮಾಡಿದ್ದೀವಿ. ಬೆಳಗ್ಗೆಯಿಂದ ಸುಮಾರು CC ರಸ್ತೆಗಳು, ಚರಂಡಿಗಳು, ಡಾಂಬಾರು ಮತ್ತು ವಿಶೇಷವಾಗಿ ಹೊಸಕೋಟೆಗೆ ಒಂದು ಬೈಪಾಸ್ ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ದೃಷ್ಟಿ ಉದ್ದೇಶ ಇಟ್ಕೊಂಡು ಅಮಾನಿ ದೊಡ್ಡಕೆರೆಯಿಂದ ಕೋಡಿ ಹೋಗೋಂಥ ನೀರೇನಿದೆ ಆ ಕೋಡಿಗೆ ಒಂದು ಸುಮಾರೊಂದು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿ ಹೊಸಕೋಟೆ ಟೌನ್ಗೆ ಒಂದು ಬೈಪಾಸ್ನ ಮಾಡಬೇಕು ಅನ್ನೋಂಥದ್ದಕ್ಕೆ ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಇವತ್ತು ನಾವು ನಮ್ಮ ಹೊಸಕೋಟೆಯಲ್ಲಿರ್ತಕ್ಕಂಥ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜಲ್ಲಿ ನಾವಿವತ್ತು ಸುಮಾರು 3-4 ಕಾಮಗಾರಿಗಳನ್ನ ಹಮ್ಮಿಕೊಂಡಿದ್ದು. ಪ್ರಪ್ರಥಮವಾಗಿ ಕಾಲೇಜು ಕಟ್ಟಡ ಸುಮಾರು 30-40 ವರ್ಷ ಹಳೇದಾಗಿದೆ. ಒಂದೊಂದು ಕಟ್ಟಡ ಒಂದೊಂದು ರೂಪ ಇರೋದ್ರಿಂದ ಎಲ್ಲಕ್ಕೂ ಕೂಡ ಏಕರೂಪವಾಗಿ ತರಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಸುಮಾರು 5 ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಎ ಬ್ಲಾಕ್, ಬಿ ಬ್ಲಾಕ್ ಮತ್ತು ಸಿ ಬ್ಲಾಕ್ 3 ಬ್ಲಾಕ್ಗಳಿಗೂ ಕೂಡ ನಾವು ಫೇಸ್ ಲಿಫ್ಟ್ ಮಾಡೋಂಥ ಕೆಲಸ ಮತ್ತು ಅದರ ಜೊತೆಗೆ ಬಿ ಬ್ಲಾಕ್ ಅಂದರೆ ರೂಸಾ ಬ್ಲಾಕ್ ಅಂತೇನಿದೆ, ರೂಸಾ ಬ್ಲಾಕ್ ಮೇಲೆ ನೂತನವಾದಂಥ ಕೊಠಡಿಗಳ ನಿರ್ಮಾಣ ಮತ್ತು ಹೊಸದಾಗಿ ಕಟ್ಟಿದಂಥ ಸಿ ಬ್ಲಾಕ್ ಮೇಲೆ ಇನ್ನೂ ಒಂದು ಫ್ಲೋರ್ ಹಾಕ್ಬಿಟ್ಟು ಆ ಫ್ಲೋರಲ್ಲಿ ಇನ್ನೊಂದಷ್ಟು ಕ್ಲಾಸ್ ರೂಮ್ಗಳು ಮತ್ತು ಲ್ಯಾಬೊರೇಟ್ರಿಗಳಿಗೆ ಅವಕಾಶ ಮಾಡಿ ಇಲ್ಲಿ ಒಂದು ಏನು 1000-1800 ಮಕ್ಕಳಿಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳೇ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋದ್ರಿಂದ ಶೌಚಾಲಯಗಳ ಒಂದು ದೊಡ್ಡ ಕೊರತೆ ಇತ್ತು. ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಮಾನ್ಯ IT BT ಮತ್ತು ಪಂಚಾಯತ್ ರಾಜ್ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸರ್ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ, ಏನಾದರೂ ನಮ್ಮ ಒಂದು ಡಿಗ್ರಿ ಕಾಲೇಜ್ಗೆ ಮಾಡಿಕೊಡಿ ಅಂತೇಳಿ. ಆವಾಗ ಅವರು KRIDL ಅವ್ರ ಹತ್ರ ಎಲ್ಲ ಇವತ್ತು ಮಾತನಾಡಿ ಒಂದು ವಿನೂತವಾದಂಥ ಒಂದು ಪ್ರಯೋಗನ ನಾವು ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲರ ಕಡೆ ನಾವು ನೋಡ್ತೀವಿ ಸ್ವಚ್ಛ ಭಾರತ್ ಅನ್ನೋಂಥ ಪದನ ತುಂಬ ಸರಳವಾಗಿ ಬಳಸ್ತಾರೆ. ಆದರೆ ಆ ಸ್ವಚ್ಛ ಭಾರತ್ ಅಂತ ಪದ ಬಳಸಿದಾಗ ಆ ಪದಕ್ಕೂ ಕೂಡ ಏನಾದರೂ ಒಂದು ಅರ್ಥ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಬರೀ ಬಾಯಲ್ಲಿ ಮಾತು ಬೇಡ, ಕಾರ್ಯ ಮಾಡಿ ನಾವು ತೋರಿಸೋಣ ಅಂತ ನಿಟ್ಟಿನಲ್ಲಿ ಇವತ್ತು ಒಂದು ರಾಜ್ಯಕ್ಕೆ ಮಾದರಿಯಾದಂಥ ಇವತ್ತೊಂದು ಹೆಣ್ಣು ಮಕ್ಕಳಿಗೆ ಶೌಚಾಲಯ, ಒಂದು ಮಹಿಳೆಯರ ಶೌಚಾಲಯನ ಇವತ್ತು ಮಾಡಿಕೊಟ್ಟಿದ್ದಾರೆ. ಆ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಸೆನ್ಸರ್ ಬೇಸ್ಡ್ ಟೆಕ್ನಾಲಜಿನ ಅಳವಡಿಸ್ಕೊಂಡು ನೀವು ಖಾಸಗಿ ಶಾಲೆಗಳಲ್ಲಿ ಅಥವಾ ನೀವು ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಅಥವಾ ನೀವು ಏನಾದರೂ ಏರ್ಪೋರ್ಟ್ಗಳಿಗೆ ಹೋದಾಗ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆಗಳಿದೆ, ಆ ರೀತಿಯಾದಂಥ ವ್ಯವಸ್ಥೆನ ಇವತ್ತು ಗ್ರಾಮಾಂತರ ಭಾಗಗಳಿಂದ ಬರೋಂಥ ಹೆಣ್ಮಕ್ಳಿಗೆ ಇವತ್ತು ಕಲ್ಪಿಸ್ಕೊಡೋಂಥ ಕೆಲಸನ ಮಾಡಿದ್ದಾರೆ.